ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ದರ್ಗಾಕ್ಕೆ ಹೋಗ್ಬೇಕಂದಿರಿ ನಾನು. ಅರ್ಶಿಯ ಸ್ವಲ್ಪ ಜಲ್ದಿ ಐತಮ್ಮ ನಮ್ಮ ಶಾಲೆ, ತಲೆ ಬಾಚಿ ಹೋಗ್ಬಾ ಅನ್ನಕತ್ತಾಳ್ರಿ. ಆಕಿ ಸ್ವಲ್ಪ ತಲೆ ಬಾಚ್ತೀನಿ, ಬಾಚ್ಲಿವಾ? ಹಾಂ. ಈಗ ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದೆ ರೀ. ಹೋಗಿ ಬಂದು ಸ್ವಲ್ಪ ಪಟ ಪಟ ಅಂತ ಹೇಳಿ ಅಡುಗೆ ಮಾಡ್ತೀನಿ ರೀ ನಾನು. ಯಾಕಂತ ಹೇಳಿದ್ರೆ ನಮ್ಮ ನಿವೇದಿತಾ ಮೇಡಮ್ ಅವರು ಬರಾಕತ್ತಾರಿ. ಆಗಲಿಗೆ ಕೊಪ್ಪಳದಾಗ ಏನೋ ಅದಾರಂತ್ರಿ ಅವರು, ಬರಾಕತ್ತೀನಿ ರೀ. ನೀವು ಅಡುಗೆ ಪಡ್ಗೆದಂತ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ಹ್ಞೂ ರೀ ಅಂತೇನು, ಹ್ಞೂ ರೀ ಮೇಡಮ್, ಹ್ಞೂ ರೀ ಮೇಡಮ್ ಅಂತ ಹೇಳೀನಿ ರೀ. ಬಂದು ಅವ್ರು ಬರೋದ್ರೊಳಗೆ ನಾನು ಮಾಡಿಬಿಟ್ಟು ಇಟ್ಬಿಟ್ನಿ ಅಂತ ಹೇಳಿದ್ರೆ ಸುಮ್ಮನೆ ಊಟ ಮಾಡ್ಬೇಕು ರೀ ಅವ್ರು, ಹಂಗೆ ಮಾಡ್ತೀನಿ ರೀ ಅವ್ರಿಗೀಗ. ಅದಕ್ಕೆ ಪಟ ಪಟ ಒಂದು ಸ್ವಲ್ಪ ಅಡುಗೆ ಮಾಡ್ತೀನಿ ರೀ. ಅಡುಗೆ ಮಾಡಿಟ್ಟು ಅವ್ರು ಬರೋದ್ರೊಳಗೆ ಅಂದ್ರೆ ದಾರಿ ಕಾಯ್ಕೊಂತ ಕುಂದಿರ್ತೀವಿ. ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ ರೀ ನನಗೆ. ಅವರ ಖುದ್ದಾಗಿ ಫೋನ್ ಹಚ್ಚಿ ನಾನು ಬರಾಕತ್ತೀನಿ ರೀ ಅಂತ ಅಂದು ಇವಾಗ ಜಸ್ಟ್ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಿ ಹೇಳಿದ ತಕ್ಷಣ ನಾನು ಇವಾಗ ನಾಷ್ಟ ಆಗಿಷ್ಟ ಏನಿಲ್ಲ, ದರ್ಗಾಕ್ಕೆ ಹೋಗಿ ಬಂದೀನಿ, ಇನ್ನೂ ಚಾನು ಕುಡಿದಿಲ್ಲ ನಾನು. ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡು ಚಹಾ ಕುಡಿತೀನಿ ರೀ. ಮೊದ್ಲು ಅನ್ನ ಮಾಡ್ತೀನಿ ರೀ. ಅರೀಫಾಗಿ ಎಬ್ಸಿನೀಗ ಹೇಳುವ ಅಂಥೇಳಂದು ಇದು ಒಗ್ಗರಣೆ ಅನ್ನ ಮಾಡ್ಬೇಕಂದಿರಿ, ಬ್ಯಾಡ ರೀ. ಇವು ಚಲೋ ಅಕ್ಕಿನ ಅದಾವೆ ರೀ, ಇವನ್ನ ಹಂಗೆ ಬಿಳಿ ಅನ್ನ ಮಾಡಿಬಿಡ್ತೀನಿ ರೀ. ಅಲ್ಲಿ ಅನ್ನ ರೆಡಿ ಆತ್ರಿ. ಇದು ಮೀನ ಮೀನ ಸ್ವಚ್ಛ ಮಾಡ್ಕೊಂಬಂದೀನಿ ರೀ. ಈಗ ನೋಡಿರಿ ಎಷ್ಟು ತಾಜಾ ಅದಾವೆ ರೀ ಬಾಂಗ್ಡಾ ಮೀನು. ಹುಂಚೆ ಹಣ್ಣು ನೆನೆ ಇಟ್ಟೀನಿ. ಈಗ ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಮಸಾಲೆ ಹಚ್ಚಿ ಇಟ್ಬಿಡಣ ರೀ. ನೆನ್ನಿತು ಕರಿತೀನಿ ರೀ ನಮ್ಮ ಮೇಡಮ್ ಅವ್ರಿಗೆ ಮೀನ ರೀ. ಇಲ್ಲಿ ನೋಡಿರಿ ಮೀನಕ್ಕೆಲ್ಲ ಮಸಾಲೆ ಹಚ್ಚಿರಿ. ಈಗ ಮುಚ್ಚಿಟ್ಬಿಡಣ ರೀ ಇದನ್ನು. ಏನು ಮಾಡಾಕತ್ತಿ ನೀನು?
ಚಾ ಬಿಸಿ.
ಚಾ ಬಿಸಿಡಾಕೈತಿ. ಚಿಕನ್ ತೊಗೊಂಬಂದೆ, ಮಸಾಲೆ ಮಾಡಿಕೊಡ್ಲಿ ಅದಕ್ಕೆ ಪಟ ಪಟ.
ಹ್ಮ್. ಹಾ, ಮಾಡ್ತೀನಿ.
ಹ್ಞೂ, ಇಲ್ಲಿ ನೋಡ್ರಿ ಕೊಬ್ಬರಿ ಹಾಕಾಕತ್ತಿಲ್ಲ ನಾನು ಇವತ್ತು. ಗೋಡಂಬಿ ಆಮೆ ಕಡೆ ಬಾದಾಮಿ ಹಾಕಿ ಉಳ್ಳಾಗಡ್ಡಿ ಒಂದಿಷ್ಟು ಜಾಸ್ತಿನೇ ಹೆಚ್ಚಿಟ್ಕೊಂಡು ಚಿಕನ್ ಪಲ್ಯ ಮಾಡಾಕತ್ತೀನಿ ರೀ. ಚಲೋ ಆಕೈತ್ರಿ ಇದು. ಇದೊಂಥರ ಗ್ರೇವಿ ಮಸ್ತ್ ಆಗತ್ತೆ ರೀ. ಹಾಗಾಗಿ ಈ ಥರದ ಗ್ರೇವಿ ಮಾಡಾಕತ್ತೀನಿ. ಅಲ್ಲ ಬಳ್ಳಿ ಪೇಸ್ಟ್ ಅದೆಲ್ಲ ಐತ್ರಿ, ಹಾಗಾಗಿ ಇವನ್ನಷ್ಟ ಹುರಿದು ಬಿಡ್ತೀನಿ ರೀ. ಹುರ್ಕೊಂಡು ಗರಂ ಮಸಾಲೆನ ಐತ್ರಿ, ಏಲಕ್ಕಿ ಲವಂಗನ ಹಾಕಲ್ಲ ರೀ ಇದ್ರೊಳಗೆ, ಮನೆ ಒಳಗೆ ಮಾಡಿಟ್ಟದೈತಲ್ರಿ. ಹಾಗಾಗಿ ಇದನ್ನಷ್ಟ ಹುರ್ಕೊಂಬಿಡಣ ರೀ. ಹ್ಞೂ, ಇಲ್ಲಿ ನೋಡ್ರಿಪ್ಪ ಇವಾಗ ಟಮಾಟೆ ಹಣ್ಣು ಅದೆಲ್ಲ ಹುರಿದಿ ನಾನು ಹಾಕೊಂಬರ್ತೀಯ ಆರಿಪ ನೀನು? ಕೊತ್ತಂಬರಿ ಹಾಕಿನಿ ಇಲ್ಲಿ. ಕೊತ್ತಂಬರಿ ಹಾಕೊಂಡು ಮಿಕ್ಸಿಗೆ ಹಾಕಿಬಿಡಮ್ಮ ಇದನ್ನು. ಹ್ಞೂ, ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾಯ್ಕಿಟ್ಟು ಉಳ್ಳಾಗಡ್ಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಚಲೋ ಫ್ರೈ ಆಗತ್ತವ್ರಿ ಈಗ, ಕೆಂಪಾಗಲಿ ನಾನು ಸ್ವಲ್ಪ ರೀ. ಹ್ಞೂ, ಇಲ್ಲಿ ನೋಡ್ರಿ ಇವಾಗ ಚಿಕನ್ ಹಾಕಿದಿರಿ. ಆಮೇಲೆ ಕಡೆ ಅರ್ಶಿನ ಪುಡಿ ಉಪ್ಪು ಹಾಕಿದಿರಿ. ನೀವು ಹೇಳ್ತೀರಿ ಬೆಂಡಾದಂಗೆ ಆಗುತ್ತೆ ನಮ್ಮ ಚಿಕನ್ ಅಂತ ಅಂದು. ಅದಕ್ಕೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನಾವು ಈ ಡಬ್ರಿ ಒಳಗೆ ಚಿಕನ್ ಹಾಕೋ ಮುಂದೆ ಒಂದು ಹನಿ ನೀರು ಬಡ್ದು ನೀರೆಲ್ಲ ಪೂರ ಬಸ್ದು ಬಿಡ್ಬೇಕ್ರಿ. ಆಮೇಲೆ ಕಡೆ ಇದು ನೀರು ಬಿಟ್ಟುಕೊಂಡು ಎಣ್ಣೆ ಬಿಡೈತ್ರಿ, ಅವಾಗ ನಾವು ಮಸಾಲೆ ಹಾಕ್ಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಂಡ್ಬಿಡ್ಬೇಕ್ರಿ ನೀರು ಹೋಗೋ ಮಟನ್ ಚಿಕನ್ ರೀ. ಲಾಳಿ ಬಿಡೈತ್ರಿ, ಅದ್ರೊಳಗಿಂತ ಲಾಳಿ ಬಿಡತ್ತಲ್ರಿ. ಅವಾಗ ನಾವು ಮಸಾಲೆ ಹಾಕಿದ್ವಿ ಅಂದ್ರೆ ಮಸ್ ಚಿಕನ್ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿ ಬರ್ತೈತ್ರಿ. ಈಗ ಮುಚ್ಚಿ ಬಿಡೋದ್ರಿ ಮುಚ್ಚಳ. ಇಲ್ಲಿ ನೋಡ್ರಿ ಆರಿಪ ಮಸಾಲೆ ಮಾಡ್ಕೊಂಬಂದು ಈಗ ಚಿಕನ್ನ ಮಸಾಲೆ ಮಾಡ್ಬಿಟ್ಟನ ಚಿಕನ್. ಹ್ಞೂ ನೋಡ್ರಿ ಕುದಿಯಾಕತೈತ್ರಿ ಚಿಕನ್ ರೀ.
ಎಲ್ಲ ನೀರು ಹೋಗಿ ಈ ಥರ ಲಾಳಿಗತೆ ಬರ್ಬೇಕ್ರಿ ಚಿಕನ್ ಒಳಗೆ, ಅಂದ್ರೆ ಚಿಕನ್ ಚಲೋ ಆಗತ್ತೆ. ಈಗ ಇದಕ್ಕೆ ಡೈರೆಕ್ಟ್ ಇದನ್ನ ಹಾಕಂಗಿಲ್ಲ ರೀ ನಾನು, ಮಸಾಲೆ ಹಾಕಂಗಿಲ್ಲ ರೀ. ಇದಕ್ಕೆ ಏನು ಹಾಕ್ತೀನಪ್ಪ ಅಂದ್ರೆ ಗರಂ ಮಸಾಲ ರೀ, ಸ್ವಲ್ಪ ಒಣ ಖಾರ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಕೈಯಾಡಿ ಆಮೇಲೆ ಕಡೆ ಮಸಾಲೆ ಹಾಕ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಗರಂ ಮಸಾಲ, ಕೊತ್ತಂಬರಿ ಖಾರ ಪುಡಿ, ಒಣ ಖಾರ ಪುಡಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ನೋಡ್ರಿ ನೀರೆಲ್ಲ ಹೋಗಿ ಎಣ್ಣೆ ಬಿಡಾಕತೈತ್ರಿ ಚಿಕನ್ ಒಳಗೆ. ಈ ಟೈಮ್ನೊಳಗೆ ನಾವು ಎಲ್ಲ ಮಸಾಲೆ ಹಾಕೋಬೇಕಾಗತ್ತೆ ರೀ. ಈಗ ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಅರ್ಧಂತ ಮಸಾಲೆ ಹಾಕೊಂಬಿಡೋಣ ರೀ. ಈಗ ಎಣ್ಣೆ ಒಳಗೆ ಹಾಕಿದ್ದೆ ರೀ, ಒಂದು ಎರಡು ನಿಮಿಷ ಅದು ಫ್ರೈ ಆತು. ಈಗ ಮಸಾಲೆ ಹಾಕೊಂಬಿಡ್ತೀನಿ ರೀ. ಇದಕ್ಕೆ ಕೊಬ್ಬರಿ ಹಾಕಿಲ್ಲ ಏನಿಲ್ಲ ನೋಡ್ರಿ. ಎದೆ ಉರಿ ಬರತ್ರಿಪ್ಪ ಕೊಬ್ಬರಿ ತಿಂದೆ ಅಂದ್ರೆ, ಅದಕ್ಕೆ ಕೊಬ್ಬರಿ ಮಾಡಿಲ್ರಿ ಇವತ್ತು ನಾನು. ಕೊಬ್ಬರಿದು ಬೇಡ ಅಂತ ಅಂದು ಕ್ಯಾನ್ಸಲ್ ಮಾಡೀನಿ ರೀ. ಮಸಾಲೆ ಕುದಿಯಕತ್ರಿ ನಮ್ಮ ಮೇಡಮ್ ಅವ್ರು ಬಂದ್ರಿ ಬಂದ್ರಿ ಈಗ ಅವರು. ಸ್ವಲ್ಪ ಇನ್ನೊಂದು ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ ಇದನ್ನು. ಹ್ಞೂ ಇವಾಗ ನೋಡ್ರಿ ನೀರು ಹಾಕಿಟ್ಟೆ ನಾನು. ಏನಮ್ಮದ ಅಯ್ಯೀ ತಗೊಂಬಂದಾರ, ಚಲೋ ಬಿಡುವ ಇವ ಅವರು.
ಅಂಟಿ ನೋಡಿಲ್ಲ ಪಾಪ ಮತ್ತು ಇಷ್ಟ ತಗೊಂಡ್ರವ್ರ.
ಇದು ಚಾ ಕಿಡನ್ ಬಂದಿಟ್ಟೆ, ಚಾ ಕಿಡ ಹಾಲಿನೊಳಗೆ ಚಾ ಕಿಡನ್ ಸ್ವಲ್ಪ ಹಾಲಿಂದ ಗುಂಡೆಲ್ಲ ಐತೆ ನಾವು. ಹ್ಞೂ ಇಲ್ಲಿ ಮೀನಾ ಒಂದು ಕರ್ಕೊಂಬಿಡಣ್ರಿ ಫಸ್ಟಿಗೆ. ಬರಬರ ಮೀನಾ ಒಂದು ಕರ್ದಿಟ್ಟು ಈಗ ಅವ್ರಿಗೆ ಎಷ್ಟು ಬೇಕು ಅಷ್ಟ ಕರ್ದು ಬಿಡ್ತೀನಿ, ಬೇಕಂದ್ರೆ ಆಮೇಲೆ ನಮ್ಗೆ ಕರ್ಕೊಳಕ್ಕೆ ಬರ್ತೈತ್ರಿ. ಮತ್ತು ಘಾಟ ಹೇಳ್ಬಾರ್ದಲ್ರಿ, ಹಾಗಾಗಿ ಒಂದು ನಾಲ್ಕು ಅಷ್ಟ ಕರಿತೀನಿ ರೀ.
ದೊಡ್ಡ ದೊಡ್ಡ ಅಂಗಡಿಗಳಿಗೆ ಅವರು ಕಂಪನಿಯಿಂದಾನೇ ಸಪ್ಲೈ
ಅಕ್ಕಿ ಸಪ್ಲೈ ಮಾಡ್ತಾರೆ,
ಶಿವಂಗಿ ಆರಾಮೇ
ಮಾಡ್ಬಿಡ್ತಾರೆ.
ಸಪ್ಲೈ ಮಾಡ್ತಾರೆ ಅಕ್ಕಿನ.
ಮೇಡಮ್ಮ? ಆರಾಮದಿರಲ್ರಿ?
ಹಾ, ಆರಾಮಿದೀವಿ ನೋಡ್ರಿ, ನೀವು ಆರಾಮ? ಮತ್ತೆ ಮತ್ತೆ ಇಲ್ಲಿಗೆ ಬಂದೀವಿ ನೋಡ್ರಿ.
ಆರಾಮದಿರಿಪ್ಪ ಮೇಡಮ್. ಅಯ್ಯೋ ಭಾಳ ಮಿಸ್ ಮಾಡ್ಕೊಳಕತ್ತಿದ್ದೀವಿ ನಾವು.
ಅಯ್ಯೋ ಚಲೋ ಆತ್ ಬಿಡ ಯವ್ವ, ಎಷ್ಟು ಹಾ, ಸೀರೆ ಸೀರೆ ಭಾಳ ಚಂದ ಐತಿ ನೋಡ್ರಿ ಇದು.
ಏನ್ ನಮ್ಗ್ ಹೋಗಕ್ಕೆ ಮನ್ಸ.
ಹ್ಮ್ ಹಾ,
ಮೈಸೂರ್ ಸಿಲ್ಕ್.
ನಮ್ಮ ಮೇಡಮ್ ಅವರು ಸೀರೆ ಉಟ್ಕೊಂಡಾರಂತ್ರಿ.
ಮೈಸೂರು ಸಿಲ್ಕ್ ಅನ್ರಿ ಇದು. ಹ್ಮ್
ಅಯ್ಯೋ ನಮ್ಮ ಮೇಡಮ್ ಅವ್ರ ಸೀರೆ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕೈತಿ ಅಂತ ಹೇಳಂದ.
ಚಂದ ಕಾಣಕತ್ತೈತಿ ನೋಡ.
ಹಾ ಚಂದ ಕಾಣಕತೈತ್ರಿ ಹಸಿರು ಸೀರೆ.
ಆ ಹ್ಮ್ ಹಸಗ್ ಸೀರೆ, ಹಸಗ್ ಜಂಪರ್ ಚಂದ ಆಗೈತಿ ನೋಡ.
ಹ್ಮ್ ಚಂದಾಗೈತ್ರಿ.
ಹ್ಮ್
ಎಲ್ಲಾ ಕಡೆ ಮುಗೀತ್ರಿ ಮೇಡಮ್ ಈಗ ಕೊಟ್ಟು ಬರೋದು.
ಅರ್ಧ ಮುಗ್ಸಿದೀನಿ.
ಅದಂತೀನಿ ಇಡೀ ಕರ್ನಾಟಕ ತುಂಬಾನ ಅದಾರ ಬಿಡ್ರಿ ರಿಲೇಷನ್. ಇನ್ನೊಮ್ಮೆ ನೋಡೀನ್ರಿ ನೋಡೀನ್ರಿ ಹ್ಞೂ ನೋಡೀನ್ರಿ ನೋಡೀನ್ರಿ.
ನಿಮಗ್ ಹಾಕಿದ್ನಲ್ಲ ನನ್ನ ತಮ್ಮಂದ ಎಸ್ ಪಿ ಫೋಟೋ ಹಾಕಿದ್ನಲ್ಲ.
ಇದು ಜೋಶಿ ಅಂತ ಹೇಳಿತ್ತಲ್ಲ, ಗಣೇಶ್ ಜೋಶಿ ಏನು?
ಹಾ, ಗಣೇಶ್ ಜೋಶಿ ಇದ್ದಾನಲ್ಲ ಅವನು ಈಗ ಪ್ರೆಸೆಂಟ್ ಎಸ್ ಪಿ ಅವನು.
ಹ್ಞೂ ಹ್ಞೂ ರೀ ಹ್ಞೂ ರೀ ನೋಡಿದ್ರಿ. ಹೌದಲ್ರಿ? ಹಾಂ ಬಿಟ್ಟಿದ್ರಲ್ಲ ಫೋಟೋ ನೋಡಿದ್ರಿ ಮೇಡಮ್.
ಕೆಲವ್ರದೆಲ್ಲ ಆಫೀಸಲ್ಲಿ ಇರ್ತಾರೆ, ಫೋಟೋ ತೆಗಿಯಕ್ಕಾಗಲ್ಲ ಕೆಲವ್ರೆಲ್ಲ.
ಹಾಂ ರೀ ನೀವು ತೆಗೆದಿದ್ರಲ್ರಿ. ಹ್ಞೂ ಇವಾಗ ಬಂದು ಮತ್ತೆ ಮೀನ ಹೊಳಿಸಿ ಹಾಕಿದ್ರೆ ಹಂಗೆ ಹಾಕಿ ಹೋಗಿದ್ನಿ. ಮೀನ ಚಲೋ ಫ್ರೈ ಆಗ್ಬೇಕ್ರಿ ಅವು, ಇಲ್ಲ ಹಸಿ ಬಿಸಿ ಆದ್ರೆ ಚಲೋ ಆಗಂಗಿಲ್ಲ ರೀ ಅವು. ಚಂದ ಕರಿತೀನಿ ರೀ ಒಂದು ಎರಡು ನಿಮಿಷ ನಿಂತ್ಕೊಂಡಿಲ್ಲೇ.
ಹಾ,
ಮಮ್ಮಿ ಏನ್ ಮಮ್ಮಿ ಸೀರಿ?
ಓಮ್ಮ ರೇಷ್ಮಾ ಅಪ್ಪಾಗಂತ ಇದು
ಆಯ್ತಾ?
ಹಾ
ಮೇಡಮ್ ಅವ್ರು ಕೊಡಾಕತ್ತಾರ, ನಾ ಇಸ್ಕೊಳಕತ್ತೀನಿ. ಚಂದ ಐತಿ.
ಇದು ಬಂದು ನಾ ನಂಗೆ ಅಕ್ಕ ಆಗ್ಯಾರಲ್ಲ ಇವಾಗ ಇವ್ರ ಮಗಳು.
ಹಾಂ ಹ್ಞೂ ರೀ ಹ್ಞೂ
ಫೋನ್ ಬಂತ್ ನೋಡ್ರಿ.
ಹ?
ಅಮ್ಮನ ಮಗಳದ್ರಿ.
ಹಾ ಹಾ
ಹಾ ಅಲ್ಲ ಮಮ್ಮಿ, ಇವ್ರ ತಂಗಿದ ಇವ್ರ ತಂಗಿದ.
ಅಮ್ಮನ್ ಮಗಳ ಈಗ ನನಗೂ ಅಕ್ಕನೇ ಅಲ್ಲ, ನನ್ ತಂಗಿನೋ ಅಕ್ಕನೋ. ಆ ಅವ್ರಿಗೆ
ಹ್ಞೂ ರೀ ಹ್ಞೂ ರೀ ಹಾಂ ರೀ
ಹಾ
ಇದು ಬಂದು ನಿಮ್ ತಾಯಿಗೆ.
ನಮ್ಮ ತಾಯಿಗ್ರಿ.
ಆ ಊರಿಗೆ ಹೋಗ್ತಿದ್ದೀರಲ್ಲ ನಮ್ ಕಡೆಯಿಂದ.
ಹಾಂ ರೀ. ಅಯ್ಯೋ ನಮ್ಮ ಅವ್ವಾಗಂತ್ರಿ ಇದು.
Thank you ರೀ ಮೇಡಮ್, thank you ರೀ.
Thanks ಯಾಕ್ರಿ,
ನೋಡ್ಬಾ, ಮತ್ತೆ ಇಷ್ಟ ತಗೊಂಬಂದು ಇದು
ಹಾ
ಅಮ್ಮನಿಗೆ ತೋರಿಸ್ರಿ.
ಮಾಡಿದ್ರು ನೋಡ.
ಹಾಂ ರೀ.
ತೊಂಬ ಇದೆ.
ಅದು ಹಾ ನಮ್ಮ ಅಕ್ಕನ ತಂಗಿನ ಆಗ್ತಾಳ ಅವಳಿಗೆ.
ಹ್ಮ್
ಆ ಅದು ನಿಮ್ ದೊಡ್ಡ ಸೊಸೆಗೆ, ಅದು ನಿಮ್ ತಾಯಿಯವರಿಗೆ ನನ್ನ ಕಡೆಯಿಂದ ಕೊಟ್ಬಿಡ್ರಿ.
ಹ್ಮ್ ಇದು ಆಶಾಗ.
ಹ್ಞೂ
ಹಾ
ಹ್ಮ್
ಅವ್ರ ಹೆಸರು ಆಶಾನಾ?
ಹಾ
ಆಶಾಗ, ಆಶಾ.
ಸರಿ.
ಇದು ರೇಷ್ಮಾಗ.
ಹ್ಞೂ ರೀ.
ಹಾ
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 ರೇಷ್ಮಾ ಅಪ್ಪನ ಸೀರೆನ ಚೆನ್ನಾಗೈತ್ರಿ.
ಚಂದ ಐತಲ್ಲ
ಹ್ಮ್ ಚಂದ ಐತಿ.
ಹಾಂ, ಚಂದ ಐತ್ರಿ.
ನೋಡ್, ಹಸಿರು ಬಾರ್ಡ್ರ್ ಅಂಟಿನ ನಾವ್ ಎಂಥದ್ದು ಉಟ್ಟೆ ಅಂಥದ್ದು ತಗೊಂಬಂದಾರ.
ಹಾಂ,
ಇದು ನಿಮ್ಮವ್ವಾರಿಗೆ.
ನಮ್ಮವ್ವಾಗ. ಹ್ಞೂ
ಹಾ, ಕಾಟನ್ ಸೀರೆ ಚಂದ
ಹಾ, ಕಾಟನ್ ಸೀರೆ.
ಹ್ಞೂ
ಐತಿ ನೋಡ್ಬೆ,
ಹ್ಮ್
ಹ್ಞೂ ಹ್ಞೂ
ಮಸ್ತ್ ಐತಿ ಬಿಡು.
ಹ್ಮ್
ಚಂದ ಐತ್ರಿ.
ಹ್ಮ್
ಅವ್ರು ನೋಡಿನೇ ಸ್ವಲ್ಪ ಈ ಟೈಪೇ ಉಡ್ತಾರೆ, ಇದು
ಹ್ಞೂ
ಹಾ.
ಕಾಟನ್.
ಹಾ
ಊರಿಗೆ ಹೋಗ್ತಿದ್ದೀರಿ, ನನ್ನ ಕಡೆಯಿಂದ ಕೊಟ್ಬಿಡ್ರಿ.
ನೋಡುವ ಇವ.
ಪರೋಟ ಇದು ಮಾಡಿದ್ದಿ ಮಮ್ಮಿ?
ಹ್ಞೂ ಮಾಡೀನಿ.
ಚಲೋ ಅದವಲ್ಲ?
ಹಾಂ, ಮಸ್ತ್ ಆಗ್ಯಾವು. ಇವತ್ತು ಫಸ್ಟ್ ಟೈಮ್ ನೋಡಿ ನಾನು ಈ ಥರ ಅಂಗಡಿ ಒಳಗೆ ತೊಗೊಂಬಂದು ಮಾಡಿದ್ದ ಅದು.
ಕರೆಗ.
ಅವರು ನಾನು ಲೇಟ್ ಮಾಡಂಗಿಲ್ಲ, ಇನ್ನೂ ಲಗ್ನ ಪತ್ರ ಕೊಡೋದವು, ನಾನು ಬ- ಜಲ್ದಿನ ಬಂದು ಜಲ್ದಿನ ಹೋಗಿ ಅಂತಂದ್ರಲ್ಲ, ಹಾಗಾಗಿ ನಾನು ಇವತ್ತು ಅದನ್ನ ಅಂಗಡಿಯಾಗಿಂತ ತರಿಸ್ದಂಗ ಅಥವಾ ಇವ ಇಲ್ಲ ತಂದ್ರೆ ನಾನು ಏನು ರೊಟ್ಟಿ ಎಲ್ಲ ಮಾಡಿದ್ದೆ ತೆಳ್ಳಗ ಅವ್ರಿಗೋಸ್ಕರ.
ಹ್ಮ್
ಇರ್ಲಿ ಇವತ್ತೊಂದು ದಿನ ಏನು.
ಇರ್ಲಿ ಬಿಡ.
ಫಸ್ಟ್ ಟೈಮ್ ನೋಡಿ ನಾನು ಅಂಗಡಿಯಿಂದ ತರಿಸಿ ಈ ಥರ ಕೊಡಾಕತ್ತಿದ್ದು ನಾನು.
ಹ್ಮ್
ಆದ್ರೂ ನನ್ನ ಕೈಲಿಂದ ಮಾಡಿದ್ದು ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಖುಷಿದಿಂದ ಹೇಳ್ಕೊಂತೀನಿ. ಈ ಥರ ಮಾಡೋದು ನನಗೊಂಥರ ಆಗ್ಬಿಡತ್ತಿ, ಚಲೋ ಅನ್ಸಂಗಿಲ್ಲ.
ಈಗ ಲಗು ಲಗು ಹಾಕೊಡ್ಬಾ.
ಆದ್ರೆ ಹ್ಞೂ ಇವಾಗ ಊಟಕ್ಕೆ ಹಾಕಿ ಕೊಡನ್ರಿ ಅವ್ರಿಗೆ. ಆ, ಇದು ಆರಿಪ ಮೀನಾ ಸುಲ್ದಿಡಮ್ಮ ಅವ್ರಿಗೆ, ಪಾಪ ಸುಲ್ಕೊಳಕ ಬರಲ್ಲ ಅಂತ ಮೀನಾ ಅವ್ರಿಗೆ.
ಹ್ಮ್ ಹಾ ಹಾ ಸುಲಿದಿರ್ತೇನೆ ತಡಿ.
ಹಾಂ, ಮೀನಾ ಹಾಂ ಸುಲ ಸುಲಿದ್ ಕೊಡೋರಿಗೆ ಮೀನಾ
ಆಮೇಲೆ ಅವರಿಗೆ ಪರೋಟ ಅದು ಇದು ಮಾಡ್ಕೊಡ್ ಮಮ್ಮಿ.
ಮುರಿದು. ಹ್ಞೂ ಹ್ಞೂ ಇಡನ್, ಮುರಿದು ಇಡನ್ ಅವ್ರಿಗೆ.
ಹಾ,
ಹಾಂ ಹ್ಞೂ
ಪಾಪ ಆಂಟಿ ಮಾಡ್ತಿದ್ದೆ ಮಾಡ.
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಮೀನಾ ಹಾಕಿಡಮ್ಮ ಅದ್ರೊಳಗೆ.
ಹ್ಮ್ ಹ್ಮ್
ನೀರು ತುಂಬಿಟ್ಟೆನಾ? ಹಾಂ, ನೀರು ತುಂಬಿಟ್ಟೆ. ಅವ್ರು ಕುಂದರ್ಸ್ ಮೊದಲು ಕುಂದರ್ಸಿ ಇದು ಮಾಡಿ ಮೀನು ಅದು ಸ್ವಚ್ಛ ಮಾಡ್ಕೊಡಮ್ಮ ಅವ್ರಿಗೆ.
ಹಾ.
ಊಟ ಮಾಡ ಹೆಂಗಾಗೈತ್ರಿ ಮೇಡಮ್ಮ ಗ್ರೇವಿ ರೀ?
ತುಂಬಾ ಚೆನ್ನಾಗಿದೆ.
ಹಾಂ ರೀ, ಮಸ್ತ್ ಆಗೈತ್ರಿ.
ಚಲೋ ಆಗೈತಿ, ಮಸ್ತ್ ಆಗೈತಿ.
ಹೌದು.
ಹಾಂ,
ಹ್ಮ್ ಭಾಳ ಚಲೋ ಆಗೈತಿ.
ಹ್ಮ್
ನಾಷ್ಟಾ ಬದ್ಲಿ ಊಟನ ಅಡ್ಗಿನ ಮಾಡ್ಬಿಟ್ಟಿನ್ರಿ ನಾನು.
ಹಾ ನಾ ನಾಷ್ಟಕ್ಕಿಂತ ಊಟನ
ಒಳ್ಳೆ ಕೆಲ್ಸ.
ಹ್ಞೂ
ಮಾಡಕತ್ತೀವಿ, ಅಷ್ಟ ಚಲೋ ಅನಿಸ್ತು ನೋಡ್ಬಾ.
ಆದ್ರೆ ಬಂದಾಗೆಲ್ಲ ಇದು ಬ್ಯಾಡಿತ್ತು.
ಇರ್ಲಿ ಬಿಡ್ರಿಪ್ಪ ಮೇಡಮ್ಮ. ಏನು ಹಗಲಲ್ಲೇ ಬರ್ತೀರೇನ್ರಿ ನೀವು? ಏನೋ ಈ ಕಡೆ ಕಾಲ್ ಕಿತ್ಕೊಂಡ್ ಬಂದ್ಬಿಟ್ರಿ ಲಗ್ನ ಪತ್ರ ಕೊಡಾಕ ಅಂತ ಅಂದು ನೀವು ನಮಗೆ ಪರಿಚಯ ಆದ್ರಿ, ಅದ ಒಂದು ನಮಗೆ ದೊಡ್ಡ ಖುಷಿ ರೀ.
ಒಂದ್ ಮನೆಗ್ ಮೂರ್ ಮೂರ್ ಸಾರಿ ಬರ್ತಾ ಇದೀನಿ ಅಂದ್ರೆ ಇದೇ ಮನೆ.
ಎಷ್ಟು ನಾ ನಮ್ಮನ್ನ ಹಚ್ಕೊಂಡಿದ್ದೀರಿ ಅಂತ ಹೇಳಂದ್ರ ನೋಡ್ರಿ ಮೇಡಮ್ಮ, ಹೌದಿಲ್ರಿ? ನಿಮಗೆ ನಮ್ಮನ್ನ ಬಿಟ್ಟಿರಕ್ಕಾಗಲ್ತು, ನಮಗೆ ನಿಮ್ಮನ್ನ ಬಿಟ್ಟಿರಕ್ಕಾಗಲ್ತ್ರಿ. ಅಷ್ಟು ಇದಾಗ್ಬಿಟ್ಟೈತ್ರಿ ಖುಷಿ.
ಅದೇ.
ಪ್ರೀತಿ ಅಂದ್ರೆ ಹಂಗ ಬೇ ಅದು
ಹ್ಮ್
ಹ್ಮ್
ಪ್ರೀತಿ. ಒಂದು ತಾಯಿ ಮಕ್ಳಕ್ಕಿಂತ ಹೆಚ್ಚಿಗೆ ಪ್ರೀತಿ ಆಗೈತಿ.
ಭಾಳ ಅಂದ್ರ ಭಾಳ.
ನಮ್ಮ ಮನೇಲಿ ಬೈತಿದಾರೆ, ಅವ್ರ ತಾಯಿ ಮನೆಗೆ ಹೋಗಿಲ್ಲ, ತವ್ರ ಮನೆಗೆ ಕುತ್ಕೊಂಡಿದ್ದಾರೆ ಅಂತ.
ಹಾ.
ನನಗೂ ಬಿಡವಲ್ರಿ ಅವ್ರು. ಇವತ್ತರ ಉಂಡು ಬರ್ರಿ ನಮ್ಮ ಕೂಡ ಅಂತ ಹೇಳಕತ್ತಾರೆ. ಹೋಗಿ ಊಟ ಮಾಡಣ್ರಿ ನಾವು. ಅವ್ರ ಜೋಡಿನ ಕೂತ್ಕೊಂತ ಊಟ ಮಾಡ್ತೀನಿ ರೀ.
ಇಲ್ಲಿ ನೋಡ್ರಿ, ಈಗ ಹೂವು ಮತ್ತು ಹಣ್ಣು ಅದೆಲ್ಲ ತೊಗೊಂಬಂದಿದ್ವಿ ನಾವು ಹೋಗಿ ಅಡಿಕೆಯಲ್ಲಿ. ಅದೆಲ್ಲ ಅಂಟಿ ಅವ್ರಿಗೆ ಇದು ಮಾಡ್ಬೇಕಲ್ರಿಪ್ಪ. ಮತ್ತು ತವ್ರ ಮನಿಂತ್ರ ಯಾರಾದರೂ ಗಂಡನ ಮನೆಗೆ ಹೋಕಾರ ಅಂತಂದ್ರೆ ನಮ್ಮ ಕಡೆದು ಪದ್ಧತಿ ಐತಲ್ರಿ ಈ ರೀತಿ ಮಾಡೋದು. ಸೊ ಅದಕ್ಕೆ ಮಮ್ಮಿ ಇದೆಲ್ಲ ರೆಡಿ ಮಾಡ್ಕೊಳತಿತ್ರಿ ಈಗ.
ಮಮ್ಮಿ ಹ್ಞೂ ಎಲ್ಲ ರೆಡಿ ಮಾಡ್ಕೊಂಡೆ.
ಹ್ಞೂ
ಇದು ಎದಕ್ಕೆ ಮಾಡ್ತಾರಂತಂದ್ರೆ ಇದಲ್ಲ ಮಮ್ಮಿ, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋ ಆ ಥರ ಹೆಣ್ಣು ಮಕ್ಳು, ಹಾಂ, ಅವ್ರಿಗೆ ಉಡಿ ತುಂಬಿ ಕಳ್ಸೋದು.
ಹ್ಞೂ ನಮ್ಮ ಮಾಡ್ತಾರಲ್ಲ ಅದ ಮತ್ತು ನನ್ನ ಕೈಲಾದಷ್ಟು ನಾನು ಮಾಡಾಕತ್ತೀನಿ. ಸೀರೆ ಇದ್ದು ತಗೋರಿ ಅಂದ್ರೆ ಅವರು ಮರೇ ಒಲ್ಲೆ ಅನ್ನಕತ್ತಾರ.
ಹಾಂ
ನಿಮ್ಮ ಪ್ರೀತಿಯಿಂದ ಜಂಪರ್ ಪೀಸ್ ಕೊಟ್ರೆ ಅಷ್ಟ ಒಯ್ತೀನಿ ನಾನು, ಇಲ್ಲ ಏನು ಒಯ್ಯಂಗಿಲ್ಲ ಅನ್ನಕತ್ತಾರ ಅವರು.
ಹಾಂ
ನಾವಾರ ಸೀರೆ ಉಡಂಗಿಲ್ಲ, ಇಲ್ಲ ಜಾಸ್ತಿ ಒಟ್ಟ ಉಡಂಗಿಲ್ಲ, ನೀವಾರ ಉಡ್ತೀರಿ, ನೀವೇ ಉಡ್ರಿ ನನ್ನ ಬದಲಿ ಅವನ್ನ, ನನಗೊಂದು ಜಂಪರ್ ಪೀಸ್ ಕೊಡ್ರಿ ನಗು ನಗುತ್ತಾ ಅಂತಂದ್ರು. ಹ್ಞೂ ರೀ ಅಂತ ಅಂದ.
ಎಲ್ಲ ಯಾಕೆ ಮಾಡಕ್ ಹೋದ್ರಿ
ಮನೆ ಮಗಳಿಗೆ ರೀ ಮಾಡಿ ಕಳ್ಸಂದೆ ರೀ.
ಹೌದು ಇವ ನಮ್ಮ ಮಗಳವ, ನಮ್ಮ ಬಾಂಬೆದ ಮಗಳು ನೋಡ್ರಿ. ಸಂತೋಷದಿಂದ ಉಡಿ ತುಂಬ ನಮ್ಮ ಮನ್ಯಾಗ ಇದ್ದಿದ್ದು. ಆ ಅದಕ್ಕೆ ದೊಡ್ಡ ಮನಸ್ಸು ಮಾಡ್ಕೊಂಡು ಹೋಗ್ಲಿ ಹೋಗ, ಖುಷಿ ಖುಷಿಯಾಗಿ
ನಮ್ಮ ಮನ್ಯಾಗ ಇದ್ದಂಥದ್ದನ್ನ
ಅಯ್ಯೋ, ನಿಮ್ಮ ಮನೆ ತವ್ರ ಮನೆ ತುಂಬಿರ್ಲಿ ಅಂತಾನೆ ನಾವು ಆಶೀರ್ವಾದ ಮಾಡ್ತೀವಿ.
ಖುಷಿ ಪಡ್ಲಿ. ಹ್ಮ್ ಹ್ಮ್ ಅಕ್ಕಿ ಸ್ವಲ್ಪ
ನೀವು ಹಣೆಗೆ ಹಚ್ಚಿಲ್ಲ ಅಂದ್ರೆ ಕೊರಳಿಗೆ ಹಚ್ತೀರಲ್ಲ.
ಹಸ್ತವ ನಾವು ಭಂಡಾರ ಕುಂಕುಮ ಎಲ್ಲ ಕೊಳಗೆ
ಅಷ್ಟೇ ಬಿಡ್ರಿ.
ಹಾ,
ಹಚ್ಕೊಂತೇವೆ ನಾವು.
ನೀವು ಅರ್ಶಿನ ಕುಂಕುಮ ಕೊಟ್ಟಿದ್ರೆ ಆಗೋಗಿತ್ತು, ಹೌದಾ?
ಇರ್ಲಿ ನಮ್ಮ ಮನ್ಯಾಗ ಇದ್ದಂಥದ್ದು ಏನ್ರಿ.
ಅಯ್ಯೋ, ಇದ್ದಂತು ಅಂತ ಅಲ್ಲ, ಹಂಗೆ ಹೇಳ್ಬೇಡ್ರಿ. ತವ್ರ ಮನೆಯಿಂದ ಏನ್ ಬಂದ್ರು ಏನು ಒಂದು ಕವರ್.
ಹ್ಮ್
ಕವರ್ ಕೊಡ್ರಿ, ಇದೈತೆ ತಡ್ರಿ, ಇದನ್ನ ಅಲ್ರಿ, ಇದನ್ನ ತಗೊಂತ ಕವರ್ ಇದಾದ್ರಾಗ ಆಕತ್ತೇನ್ರಿ ಮತ್ತೆ ನಿಮಗೆ ಇದನ್ನ ಕೊಡ್ತೀನಿ
ಹಾ, ಹೋದ್ಲು ತರಕ್ ಹೋದ್ಲು.
ಸಂತೋಷದಾಗಿರ್ಗ ಆಯ್ವಾ. ಹ್ಮ್ ಅಯ್ಯೋ ಅಯ್ಯೋ ಬ್ಯಾಡವಾ, ಕಾಲ್ ಬೇಡ.
ಆಶೀರ್ವಾದ. ಅರೆ ಅಯ್ಯೋ, ನೀವು ನಮ್ ಇಲ್ಲ ಇಲ್ಲ, ತಾಯಿ ಸಮಾನ ಇದ್ದೀರಿ, ಆಶೀರ್ವಾದ ಮಾಡಿ.
ಮೇಡಮ್ಮ. ಇನ್ನೂ ಸ್ವಲ್ಪ ಹೊತ್ತು ಕುಂದ್ರಿ ನೀವು.
ಆಶೀರ್ವಾದ ಆಗ್ಲಿ ವಾಯ್.
ಇಲ್ಲ ಇಲ್ಲ, ಮತ್ತೆ ಬರ್ತೀನಿ.
ನೀರು ಬರ್ತೀನಿ.
ಸದಾ ಮುತ್ತೈದ ಸಾವಂತಗಾಗಿರ್ ವಾಯ್.
ಹಾ
ಆರಾಮದಿದ್ದ ಲಗ್ನ ಆಗ್ಲಿ ವಾಯವ್ವ.
ಹಾ, ಅದೇ ಆಶೀರ್ವಾದ ಮಾಡ್ರಿ.
ಹ್ಮ್ ಹ್ಮ್ ಹ್ಞೂ ಅಂದ್ರೆ ಆರಾಮಾಗ್ಲಿ.
ಈ ಶುಕ್ರವಾರ ಕೇ ಅಯ್ಯೋ ಇಲ್ಲ ರೀ, ನೀವು ದೊಡ್ಡವರಾಗ್ತಿ, ಇನ್ನು ನಾನು ಮುಗಿಬೇಕು
ಹಾಂ
ಅಯ್ಯೋ
ನಿಮಗೆ.
ಹ್ಞೂ ಬ್ಯಾಡ್ರವ.
ಇಲ್ಲ, ವಯಸ್ಸಲ್ಲಿ ನೀವು ದೊಡ್ಡವರು.
ಹ್ಞೂ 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 ರೀ, ಕಟ್ತೇನೆ ಕಟ್ತೇನೆ.
ಆ, ಈ ಶುಕ್ರವಾರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೊಡಿ ಕಟ್ಬಿಡ್ರಮ್ಮ. ಹಾ, ಮದುವೆ ಒಳ್ಳೆ ರೀತಿಯಿಂದ ನಡೀಲಿ ಎಲ್ಲರಿಗೂ, ನಿಮ್ಮ ಕುಟುಂಬ ನಮ್ಮ ಕುಟುಂಬ, ಯಾರ್ಯಾರು ತೊಂದ್ರೆಲಿದ್ದಾರೆ ಆ ಫಾತಿಮಾ ಎಲ್ಲರಿಗೂ
ಹಾಂ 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 ಹಾಂ
ಹ್ಞೂ ರೀ,
ಒಳ್ಳೇದು
ಒಳ್ಳೇದು ಮಾಡಲಿ.
ಮಾಡ್ಲಿ ರೀ,
ಮಾಡ್ಲಿ, ಒಳ್ಳೇದು
ಹಾ,
ಮಾಡ್ಲಿ.
ಮಾಡ್ಲಿ, ಒಳ್ಳೇದು ಮಾಡ್ಲಿ ವಾಯವ್ವ.
ಆಯ್ತಾ ಅಂತೇಳಿ ಕಟ್ಕೊಂಬಿಡ್ರಿ.
ಒಳ್ಳೆ ಹ್ಞೂ ಹ್ಞೂ ಕಟ್ತೇನೆ ಶುಕ್ರವಾರ ದಿವಸ ಬರ್ತೇವೆ ಬರ್ತೇವೆ.
ಹ್ಞೂ, ಬರ್ಲಮ್ಮ, ಬನ್ನಿ ಮದ್ವೆಗೆ ಎಲ್ಲರೂ. ಹಾಂ, ಇವರಂತೂ ಫೋನಲ್ಲಿ ಟಚಲ್ಲಿ ಇರ್ತೀವಿ.
ಹಾಂ ಹಾಂ
ಹ್ಞೂ ಹ್ಞೂ ರೀ,
ಹಾಂ ಹಾಂ, ಆಯಿತಾ?
ಬರ್ತೇವೆ ಬರ್ತೇವೆ, ಎಲ್ಲಾರು ಕೂಡಿ ಬರ್ತೇವೆ.
ಹಾಂ ಹಾಂ
ನಮ್ಗೆ ಸುರ್ತಿ ಮೇಡಮ್ ಅವ್ರಿಗೆ, ನಿಮ್ಮ ಮಾಮಾರಿಗೆ ಎಲ್ಲಾರ್ಗೆ ನಮಗೆ ಭೇಟಿ ಮಾಡಿಸ್ರಿ.
ಹಾಂ
ನಾವು ಪಿಕ್ಚರ್ ನೋಡ್ತಿದ್ವಿ, ಈಗ ಇದ್ರಿಗೆ ನೋಡೋಂಗ್ ಮಾಡ್ರಿ.
ಹಾಂ ಹಾಂ, ಡೆಫಿನೆಟ್ಲಿ ಮಾಡಿಸ್ತೀನಿ.
ಆ ನಮಗೊಂದ್ಸಲ ಭೇಟಿ ಆಗ್ಬಿಟ್ರೆ ಬಸ್ಟ್ ಖುಷಿ ಆಕತಿ. ನೀವ್ ಅನ್ಕಾಗ ಭೇಟಿ ಆಗ್ಬಿಟ್ರಿ ಈಗ.
ನಾನು ಪರಿಚಯ ಮಾಡಿಸ್ತೀನಿ ಬರ್ರಿ, ನಮ್ಮಮ್ಮ ನಮ್ಮ ಅಕ್ಕ ಅಂತಾನೆ ಪರಿಚಯ ಮಾಡಿಸ್ತೀನಿ ಬರ್ರಿ.
ಹ್ಮ್ ಹಾ ಭೇಟಿ ಮಾಡಿಸ್ರಿ ನಮಗೆ, ಬರ್ತೇವೆ.
ಹಾಂ, ಡೆಫಿನೆಟ್ಲಿ ಭೇಟಿ ಮಾಡಿಸ್ತೀನಿ, ಆಯಿತಾ?
ಹ್ಞೂ ರೀ, ಬರ್ತೇವೆ. ಹಾಂ ಬರ್ತೇವೆ.
ಅಲ್ಲಿ ಬಂದರೆ ಎಲ್ಲ ನಾನು ನೋಡ್ಕೊತೀನಿ, ನಿಮ್ಗೆ ಏನು ತೊಂದರೆ ಆಗಲ್ಲ, ಆಯಿತಾ?
ಹಾಂ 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 ಹ್ಞೂ ರೀ.
ಹಾಂ,
ಅಯ್ಯೋ, ನಮಗೆ ಒಂದು ದೊಡ್ಡ ಧೈರ್ಯ ಐತ್ರಿಪ್ಪ.
ಹಾಂ ಹಾಂ ಧೈರ್ಯ
ಏ
ಹ್ಞೂ
ರೀ ನೀವ ಮಗಳ ಅಂತಂದ್ರೆ ನಾವೇ ಅಭಿಮಾನ ಐತಿ ನಮ್ಗ.
ನಾವು ಬೆಂಗಳೂರಿಗೆ ಆ, ಅಲ್ಲ, ನಾವು ಪುಣ್ಯ ಮಾಡ್ಬೇಕ್ರಿ. ತಾಯಿ ಸ್ಥಾನದಲ್ಲಿ ಈಗ ನೀವು ನಿಂತಿರಂದ್ರೆ ನಾವು ಪುಣ್ಯ ಮಾಡ್ಬೇಕು ಅಲ್ವಾ?
ಹ್ಮ್ ಹ್ಮ್ ಹಾ, ಬರ್ತೇವ್ರಿ, ಬರ್ತೇವೆ.
ಬೆಂಗಳೂರಿಗೆ ಬರ್ಬೇಕು ಬರ್ಬೇಕು ಅನ್ ಅನ್ಕೊಂತಿದ್ದೆ ನಾನು.
ಹಾ, ಯಾವಾಗ ಕೂಡ್ತಿತ್ತೋ ಏನೋ ನಮಗ್ ಟೈಮ್.
ಆದ್ ಯಾವಾಗ ಹೋಗ್ಬೇಕು ಯಾವಾಗ ಹೋಗ್ಬೇಕು ನಮ್ಮ ಬಾಬಾ ಹೇಳ್ತಿದ್ದೆ ನಾನು, ಬಾಬಾ ಯಾವಾಗ ಹೋಗಿ ನೋಡಿ ಬೆಂಗಳೂರಿಗೆ ನನಗೂ ಕರ್ಕೊಂಡು ಹೋಗೋಂತೀನಿ.
ಹ್ಮ್
ಅವಾಗ ಅದಕ್ಕೆ ಇವಾಗ ದೇವ್ರೇ
ಹ್ಞೂನ್ಮ ಹ್ಞೂನ್ಮ
ಹಾ,
ಏನು ಮಗಳು ಮದ್ವೆ ಕರ್ಸ್ಕೊಳ್ತಿದ್ದಾನೆ ಬಿಡ್ರಿ, ಈಗೇನು.
ಹ್ಞೂನ್ರಿ ಹ್ಞೂನಮ್ಮ ಹ್ಞೂನಮ್ಮ ಹೋಗೋಣ ಅಂತೇಳಿ ಹೋಗೋಣ ಅಂತೀರಿ ಅಂತಂದ್ರಿ.
ಕರ್ಸ್ಕ ಕರ್ಸಾಕ್ ಹೋಗ್ರಿ. ಮಗಳ ಮದಿಗೆ ಅಂದ್ರೆ ಭಾಳ ಸಂತೋಷ ಆತ್ ಮತ್ತೊಂದಿಷ್ಟು.
ಅವ್ರಿಗೆ ಮೊಮ್ಮಗಳು, ನಿಮಗೂ ಮಗಳಾಗ್ತಾಳೆ.
ಮೊಮ್ಮಗಳ ಹ್ಞೂ,
ರೀ
ಮತ್ತೆ
ಮೊಮ್ಮಗಳ ಮದಿಗೆ ನಾನು
ಹೋಗಿ ಬರನ್ರಿ,
ಮತ್ತೆ ಮತ್ತೆ ಆ ಅದು ಮತ್ತೆ ಹೋಮ್ ಮಿನಿಸ್ಟರ್ ಕೆಲಸ ಬಿಟ್ಟು
ಬಿಟ್ಟಿದ್ ಬಿಟ್ಟು ಬರ್ತೇನ್ರಿ. ಮೊಮ್ಮಗಳಿಗೆ ಬಂದು ಆಶೀರ್ವಾದ ಮಾಡಿ ಬರ್ತೇನೆ ನಾನು.
ಬರಾಕತ್ತೀವಿ
ಬರ್ಲೇಬೇಕು ಆಯ್ತಾ?
ಹಾ, ಬರ್ತಾನ್ರಿ
ಬರ್ತೀವ್ರಿಪ್ಪ.
ಅಲ್ಲಿ ನಾನು ಇರ್ತೀನಿ, ಎಲ್ಲ ನೋಡ್ಕೊಳ್ತೀನಿ ಆಯ್ತಾ?
ಬರ್ತಾರ್ರಿ. ಹಾಂ ಹಾಂ, ಹ್ಞೂ ರೀ, ಹಂಗ ಮಾಡ್ರಿ, ಬರ್ತಾನ್ರಿ
ಹಾ?
ನೋಡ್ರಿ ಊರಿಗೆ ಹೋಗಿ ಬರ್ಬೇಕಿಲ್ಲ ಅಂದ್ರಿ ನೋಡ್ರಿ, ನೀವು ಬಂದ್ ಹೋಗ್ಬಿಡ್ತಿದ್ರಿ ಈಗ.
ಬರ್ತಾನೆ.
ನಾನ್ ನಿಜ
ಹಾಂ ಹಾಂ
ಹಾ ರೀ.
ಹೆಂಗೂ ಎರಡ್ ಸರಿ ಹೋಗಿನಿ, ಮನ್ಸು ಗಟ್ಟಿ ಮಾಡ್ಕೊಂಡೆ ಬೇಡ ಅಂತ, ಆದ್ರೂ ಮನ್ಸು
ಹಾಂ, ಈಗ
ಅಯ್ಯೋ ಯಾಕ್ರಿ ಮೇಡಮ್, ನೀವು ಈ ಕಡೆ ಹುಬ್ಳಿ ಕಡೆ ಹೊಂಟ್ರಿ ಅಂದ್ರೆ ಯಾವಾಗಾದ್ರ ಆತು ನಮ್ಮನ್ನ
ಕೇಳಲಿಲ್ರಿ.
ಹ್ಮ್,
ನೆನೆಸ್ಕೋಬೇಕ್ರಿ ನೀವು ಇನ್ಮ್ಯಾಗಂತ್ರಿ. ಹ್ಮ್ ಹ್ಮ್
ಅಲ್ಲ ನೋಡ್ರಿ, ಮತ್ತೆ ಅಲ್ಲೆಲ್ಲ ಕಾಯ್ತಾ ಇದ್ರು, ನಾನ್ ಬಿಟ್ಟು ಬಿಟ್ಟು ಇಲ್ಲಿಗೆ ಓಡ್ಕೊಂಡ್ ಬರ್ತಾ ಇದ್ದೀನಿ.
ಹೌದು. ಅಯ್ಯೋ, ಮತ್ತ ಹಂಗೈತ್ರಿ ಬಾಂಧವ್ಯ, ಹಂಗೈತ್ ನಮ್ದು ತಾಯಿ ಮಕ್ಕಳ್ದು.
ಮೇಡಮ್, ಮೊನ್ನೆ ಇವರು ನಿಮ್ಮ ಮಳೆಯಾರೆಲ್ಲ ಇದಕ್ ಬಂದಿದ್ರಿ, ಇಲ್ಲಿ ಹುಬ್ಳಿ ಒಳಗ್ ಬಂದಿದ್ರಿ. ನೀವು ಅವತ್ತು ಹೊಸಪೇಟೆಗೆ ಹೊಂಟಿದ್ರಿ ಆಲ್ರೆಡಿ.
ಹೌದು, ಅಲ್ಲ
ನನಗ ಸಬ್ಸ್ಕ್ರೈಬರ್ ಫೋನ್
ಹ್ಮ್ ಹ್ಮ್
ನನಗೂ ಇದಿತ್ತು ರೀ
ಹಚ್ಚಿದ್ರ.
ಹ್ಮ್
ಆ ಫಂಕ್ಷನಿಗೆ, ನಾನ್ ಮಧ್ಯದಾರಿಗೆ ಹೋಗ್ಬಿಟ್ಟಿದ್ದೆ,
ಹ್ಮ್ ನೀವ್ ಇದ್ದಿದ್ದಿದ್ರೆ ನಾನು ಬರ್ತಿದ್ದೆ ಮೇಡಮ್ ಅಲ್ಲಿಗೆ.
ಹ್ಮ್ ಬರ್ತಿದ್ವಿ ನೋಡ್ರಿ, ನಾವು ಬರ್ತಿದ್ವಿ.
ಕರ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್
ನೀವು ಹೋಗಿರಿ.
ಅವನ್ ದರ್ಶನ್ ಇಲ್ಲೇ ಪರಿಚಯ
ಹಾ,
ಹ್ಮ್ ಹ್ಞೂ ರೀ, ಬರ್ತಿದ್ವಿ ನೋಡ್ರಿ ಮೇಡಮ್.
ಮಾಡಿಸ್ತಿದ್ದೆ.
ನಾ ಅನ್ಕೊಂಡೆ ರೀ, ನಾ ಸಬ್ಸ್ಕ್ರೈಬರ್ ಎಲ್ಲ ಹೇಳಿದ್ರಿ, ಇಲ್ಲ ರೀ ಅವ್ರು ಅಲ್ಲಿ ಹೊಸಪೇಟೆಗೆ ಆಲ್ರೆಡಿ ಹೊಂಟ್ಬಿಟ್ಟಾರ ಅವರು, ನಮ್ಗೆ ಇವಾಗ ಫೋನ್ ಹಚ್ಚಿದ್ರು ಅಂತಂದ್ರು.
ಇಲ್ಲ, ನಾನು ಅರ್ಧ ರೋಡು ಕೊಪ್ಪಳ ದಾಟ್ಬಿಟ್ಟಿದ್ದೆ,
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಕೊಪ್ಪಳ ದಾಟಿ ಹೊರಟ್ಬಿಟ್ಟಿದ್ದೆ.
ಹೌದ್ರಿ.
ಇಲ್ಲ.
ಬಾಯ್ ಶಿವಾಂಗಿ.
अभी आना है। सोच रहे कब बाय बोले। चल मिलते हैं.
ಹಾ.
ಇವಾಗ ಒಂದಿಷ್ಟು ಬಾಂಡೆ ಇದ್ದು ರೀ, ಬಾಂಡೆ ತಿಕ್ಕೊಂಬಂದ್ವಿ. ಬೆಳಿಗ್ಗೆ ಚಹಾ ಕುಡಿಯೋ ಟೈಮ್ಗೆ ಇವತ್ತು ಊಟ ಆಗಿಬಿಟ್ಟೈತೆ ನಮ್ದು, ನಾಷ್ಟನೂ ಅಲ್ರಿ. ಮತ್ತು ಎಲ್ಲ ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದ ತಕ್ಷಣ ನಾವು ಚಹಾ ಕುಡ್ದಿದ್ವಿ ರೀ. ಇವತ್ತೇನಿಲ್ಲ ರೀ, ಹಂಗೆ ಅವ್ರು ಫೋನ್ ಇಡೋದ್ರೊಳಗೆ ಅಂದ್ರೆ ಅಡುಗೆನ ಮಾಡಕ್ಕೆ ಕುತ್ಕೊಂಡ್ಬಿಟ್ಟಿವ್ರಿ ನಾವು. ಅವ್ರು ಫೋನ್ ಇಟ್ಟಾರ ಒಂದು ಸ್ವಲ್ಪ ಹೊತ್ತನಾಗಿಲ್ಲ ರೀ, ಅಲ್ಲಿ ಬಂದ ಬಿಟ್ರಿ ಅವರು. ಅವ್ರು ಇಲ್ಲೇ ಇಲ್ಲೇ ಇದ್ದರು ಫೋನ್ ಮಾಡ್ಯಾರ, ಅದಕ್ಕೆ ಚಾ ಅಷ್ಟ ಕುಡ್ದು ಹೋಗಿವಿ, ಏನು ಟೆನ್ಷನ್ ತೊಗೊಬೇಡ್ರಿ ನಾ. ಪಾಪ ಅವ್ರಿಗೂ ಭಾಳ ಸುಸ್ತು ರೀ, ಇಲ್ಲಿದ್ದ ಹೋದಾರ ಹೋಗ್ಯಾರ, ಬರೇ ಲಗ್ ಇದು ಲಗ್ನ ಪತ್ರ ಅಂತಲ್ರಿ, ಅವೆಲ್ಲ ಕೊಡೋದನ್ನ ಆಗ್ಬಿಟ್ಟೈತ್ರಿ ಅವ್ರಿಗೆ. ಬರೇ ಎಲ್ಲ ಊರು ಮಂತ್ರಾಲಯ ಅಂತ್ರಿ, ಚಿತ್ರದುರ್ಗ ಅಂತ್ರಿ, ಆಮೇಲೆ ಕಡೆ ಇವು ಶಿವಮೊಗ್ಗ, ಸಾಗರ, ಯಾವ್ಯಾವೋ ಊರು ಯಾವ್ಯಾವೋ ದೇವ್ರಿಪ್ಪ, ಎಲ್ಲ ಕಡೆ ಅಡ್ಡಾಡ್ಯಾರ ಅವರು. ಅವು ಎಲ್ಲ ಸ್ಟೇಟಸ್ ಆಮೇಲೆ ಕಡೆ ಫೋಟೋ ಎಲ್ಲ ಬಿಟ್ರಲ್ರಿ, ಒಂದು ತಟ್ ತಟಗನು ಪುರ್ಸೊತ್ತಿಲ್ಲ ರೀ ಅವ್ರು. ಹಂಗಾಗಿ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟಿದ್ರಿ ನಮ್ಮ ಮೇಡಮ್. ಮತ್ತು ಬೆಳಿಗ್ಗೆ ಏಳದ್ರೊಳಗನ ಬಂದು ಬಿಟ್ಟಾರೆ ಅಲ್ಲಿಂದ ಹೊಸಪೇಟೆ ರೀ. ಇಲ್ಲಿ ಹತ್ತು ಗಂಟೆ ಅಂದ್ರೆ ಅದಾರ ರೀ. ಹಾಗಾಗಿ ಅವ್ರು ನನಗೆ ಭಾಳ ಅಂದ್ರೆ ಭಾಳ ಸುಸ್ತಾಗೈತಿ ನನಗೆ, ನಾನು ಸ್ವಲ್ಪ ಹೊತ್ತು ಅಷ್ಟೇ ನಿಮ್ಮ ಮುಖ ನೋಡ್ಕೊಂಡು ಹೋಗ್ಬಿಡ್ತೀನಿ ಆ ಕಡೆ ಅಂತ ಅಂದು ಬಂದವ್ರಿ ಅವರು. ಇವತ್ತು ನಾವು ಚಹಾ ಕುಡಿಯೋ ಟೈಮ್ಗೆ ಊಟ ಆತ್ರಿ. ಆಮೇಲೆ ಕಡೆ ಸ್ವಲ್ಪ ಬಾಂಡೆ ಇದ್ದು ತಿಕ್ಕೊಂಬಂದೆ ನಾನು. ಈಗ ಹ್ಞೂ ಈಗ ನೋಡ್ರಿಪ್ಪ, ನಾನು ತಾಜ್ನಗರ್ಗೆ ಹೋಗಂಟಿದ್ರಿ. ನಮ್ಮ ಬಾಬಾ ಬಂದಾರ, ನಮ್ಮ ಬಾಬಾ ಕೂಡ ಬರ್ತೀನಿ ರೀ. ಅವ್ರಿಗೆ ಸೀರೆ ಕೊಟ್ರಲ್ರಿ, ಹೋಗಿ ಕೊಟ್ಟು ನಮ್ಮ ಒಂದು ಒಂದು ಸೀರೆ ತೋರಿಸ್ಕೊಂಡು ಬರ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ನಾನು ನಮ್ಮ ಅಪ್ಪ ಮನೆಗೆ ಹೋಗಿ ಆಮೇಲೆ ಕಡೆ ಯಾವ ಅಪ್ಪಾರ ಮನೆಗೆ ಬಂದೆ. ಇಲ್ಲಿ ನಮ್ಮ ಸಹಾನಂದ ಬ್ಲೌಸ್ ಹೊಲಿದ, ಬ್ಲೌಸ್ ಹೊಲಿದ ನೋಡ್ರಿಪ್ಪ, ಇಲ್ಲಿ ಎಷ್ಟು ಚಂದ ಹೊಲ್ದ ನೋಡ್ರಿ ಇದನ್ನ ಬ್ಲೌಸ್ ಚಂದಾಗೈತೆ ನೋಡಿ ಸನ, ನೋಡ್ರಿ ಎಷ್ಟು ಚಂದಾಗೈತ್ರಿ. ಮತ್ತು ಅದನ್ನೊಂದು ಹೊಲ್ದಾಡ್ರಿ, ಇನ್ನೊಂದು ರೀ ಇದಾಗಿದ ಮೇಲೆ ಹಸಿರು ಜಂಪರ್ ಒಂದು ಹೊಲ್ದಾಡ್ರಿ, ಅದು ಚಂದಾಗೈತ್ರಿ. ಇನ್ನು ಫಿಟ್ಟಿಂಗ್ ಹಿಡಿಬೇಕನ. ಹ್ಞೂ ಇದನ್ನ ಹಂಗೆ ಹೊಲ್ದಾಡ್ರಿ.
ಹ್ಞೂ ಎಷ್ಟು ಚಂದಾಗೈತಿ, ಮಸ್ತ್ ಆಗ್ಯಾವ ಬ್ಲೌಸ್. ಹ್ಞೂ ಇಲ್ಲಿ ನೋಡ್ರಿ ಎಷ್ಟು ಚಂದ ಆಗೈತ್ರಿ. ಸಾ ನನಗೆ ಇನ್ನೊಂದು ಸಲಕ್ಕೆ ಹಿಂಗ ಹೊಲಿ ಜಂಪರ ಅಂತ ಚಂದ ಆಗೈತಿ ನೋಡಿದ. ಈ ಥರನ ಹೊಲಿ ನಂಗೆ ಬ್ಲೌಸ್. ಇಲ್ಲಿ ನೋಡ್ರಿಪ್ಪ, ನಮ್ಮ ಸಾಯಿನಗರ ಲಾಸ್ಟ್ ಸ್ಟಾಪ್ನೊಳಗೆ ಎಷ್ಟು ಚಂದ ಕಾಣಕೈತಿ ಅಂತ ಹೇಳಿದ್ರ, ಎದಕ್ಕಂದ್ರ ನಮ್ಮ ಸಾಯಿ ಸಾಯಿಬಾಬನ ಮಂದಿರ ಆಗೈತ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಮೊದ್ಲ ಇತ್ತ ಮತ್ತೆ ದೊಡ್ಡದು ಕಟ್ಟ್ಯಾರಿ ನೋಡ್ರಿ. ಇಲ್ಲಿ ನಾವು ಮತ್ತೊಂದಿಷ್ಟು ಸಮೀಪ ಆತ್ರಿ ಸಾಯಿ ಮಂದಿರ ರೀ. ಇದು ಪೂಜೆ ಐತ್ರಿ ಈಗ ಸಾಯಿ ಮಂದಿರದ ಪೂಜೆ ಮಾಡ್ತಾರ ಈಗ. ಹಂಗಾಗಿ ಇಷ್ಟೆಲ್ಲ ಅಲಂಕಾರ ಮಾಡ್ಯಾರ ನೋಡ್ರಿ. ಏನಪ್ಪಾ ಕೆಲಸ ಅಂತ ಹೇಳಿದ್ರ ನಮ್ದು ನಳ ಬಂದೈತ್ರಿ. ಮೊದ್ಲ ಪೈಪ್ ಹಚ್ಚಿ ಬರ್ತೀನಿ ರೀ ಸಿಂಟ್ಯಾಕ್ಸಿಗೆ ಹೊರಗೆ ರೀ. ಯಾಕಂದ್ರೆ ನಾಲ್ಕೂವರೆಗೆ ಅಂತ ಹೇಳಿದ್ರೆ ನಾವು ಅಂಗಡಿಗೆ ಹೋಗ್ಬೇಕಲ್ರಿ. ಹಂಗಾಗಿ ಈಗ ಒಳಗೆ ಪೈಪ್ ತರಲ್ರಿ, ನಾನು ಸಿಂಟ್ಯಾಕ್ಸ್ ಹಾಕ್ಬಿಡ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ಅರ್ಶಿಯ ಬಂದಾಳ್ರಿ. ಅರ್ಶಿಯಾಗ ಇರುವ ಅಂತ ಹೇಳಿದ್ರೆ, ಇಲ್ಲಮ್ಮ ಶಾಲೆಗೆ ಹೋಗ್ಬೇಕು, ಸ್ಪೋರ್ಟ್ಸ್ ಅದ ಇವತ್ತು ಅಂತ ಅಂದ್ರೆ ಮೇಡಮ್ ಅಂತ ಆಕಿ ಕಳ್ಸಾಕ ಹೋಗ್ಬೇಡ್ರಿ ಅಂತ ಹೇಳಿದ್ರಿ ಇವತ್ತು. ಆದ್ರೆ ಸ್ಪೋರ್ಟ್ಸ್ ಇದು ಬಂದರ ಕೇಳಿದ್ರಿ ಅವ್ರು ಅರ್ಶಿಯಾಗ್ರಿ. ಇಲ್ಲ ರೀಪ, ಸ್ಪೋರ್ಟ್ಸ್ ಹೋಗಿ ಹೋಗ್ಲಿಕ್ಕೆ ಉಳಿಲಿಲ್ಲ ಅಂತ ಹೇಳಿದೆ. ಓಮ್ಮ ಅವರು ಹಣ್ಣು ತೊಗೊಂಬಂದಾರಿ, ಪಪ್ಪಾಯ ಹಣ್ಣು, ಸೀತಾಫಲ ತೊಗೊಂಬಂದ್ರಿ. ಸೀತಾಫಲ ಬಂದ ತಕ್ಷಣ ತಿಂದ್ಬಿಟ್ಟಾಳ್ರಿ. ಈ ಮತ್ತು ಅದು ಒಂದ್ರಿ, ಇದೊಂದು ತಿನ್ಬೇಕಲ್ರಿ ಈಕೆ ಪಪ್ಪಾಯ ಹಣ್ಣು ಒಂದು, ಅದನ್ನ ಹೆಚ್ಚಾಕತ್ತಾಳ್ರಿ ಈಗ. ಈಕಿ ತಿನ್ನೋದು ನೋಡಿದ್ರೆ ನಮಗೆ ತಿನ್ನೋಕೆ ಆಸೆ ಆಕೈತಿಲ್ಲ, ಅದು ನಾವು ಮುಟ್ಟಂಗ ಇಲ್ಲ, ಸುಮ್ಮನೆ ಇಟ್ಬಿಟ್ಟಿರ್ತೀವಿ. ಹ್ಞೂ
ये उसके पीछे
ಬೀಜ ನೋಡಲ್ಲಿ ಎಂತ ಸದ ಅದ್ರಾಗ
ಅದ್ರ ಬೀಜ ತೆಗೆದಿಡ್ರ.
ಎದಕ್ಕೆ ಬರ್ತಾವು?
ಅವು ಗಿಡ ಹಚ್ಚಕ್ ಬರ್ತಾವಲ್ಲ.
ಎಲ್ಲಿ ಹಚ್ಕೊಂತೀ ಗಿಡನ?
ಈ ಅಲ್ಲಿ ಈಗ ಎರಡು ಆಲ್ರೆಡಿ ಹಣ್ಣಿನ ಗಿಡ ಹೇಳಾಕತ್ತಾವ, ಇದೊಂದು ಹೇಳಿ.
ಹ್ಞೂ ಬೀಜ ಕೊಡ್ಬೇಕಂತ ನೋಡುವ, ಕೊಡು ಸಾನಿಯಾಗ.
ಹ್ಮ್
ಹೆಚ್ಚೆ ಅವನ್ನ ಇದು ಮಾಡಿಬಿಡು, ಕ ಪೀಸ್ ಮಾಡಿ ಮಾಡಿ ಇಟ್ಬಿಡು ಅವ್ನು ಎಲ್ಲರಿಗೂ ಒಂದು ಬರಂಗ. ಇಲ್ಲಿ ನೋಡ್ರಿಪ್ಪ, ಇದು ಕಿರಿಕ್ ಸಾಲಿ ಮೊನ್ನೆ ಎ ಪಿ ಎಮ್ ಸಿ ಒಳಗೆ ತೊಗೊಂಬಂದಿಲ್ರಿ, ನಿನ್ನೆ ತೊಗೊಂಬಂದಿದ್ದೆ ರೀ. ತೊಗೊಂಬಂದ ತಕ್ಷಣ ಒಂದೆರಡು ಸೋಸಿದ್ವಿ ನಿನ್ನೆ, ಇವತ್ತು ಒಂದೆರಡು ಸೋಸಿ ಇದನ್ನು ಮಾಡ್ತೀನಿ. ಇದು ಸಬ್ಬಸ್ಗೆ ಮೊನ್ನೆ ತೊಗೊಂಬಂದೆ, ಹಳದಿ ಹಾಕತ್ಬಿಟ್ಟೈತೆ ನೋಡ್ರಿ. ಅಲ್ಲಿ ಕತ್ಲಾಗ್ಬಿಟ್ಟೈತ್ರಿ. ಇಲ್ಲೇ ನಮ್ಮ ಸಂತಿ ಒಳಗೆ ಐತಲ್ರಿ, ಇಲ್ಲಿ ಸಿದ್ದಪ್ಪಜ್ಜ ಗುಡಿ ಕಡೆ ಇಲ್ಲೇ ಅಲ್ಲಿ ತೊಗೊಂಬಂದಿದ್ದೆ ನಾನು. ಹೆಂಗೆ ಆಗ್ಬಿಟ್ಟೈತೆ ನೋಡ್ರಿ ಇಲ್ಲಿ ಇದು ಸಬ್ಬಸ್ಗೆ ಹಿಂಗೆ ಆಗ್ಬಿಟ್ಟೈತಿ ಇದು. ಅರ್ಶಿಯ ಬೆಳಗ್ಗೆ ಹಾಕಿದ್ಯಮ್ಮ? ಪಾಲಕ್ ಕೊಟ್ಟು ಹಾಕಿದಿಲ್ಲ ಅದೊಂದು ಸೀಡುನ ಹಾಕಿದ್ಯಾ? ಹ್ಞೂ ಚಲೋ ಆತು. ಅವೆಲ್ಲ ಲೋಟ ಗಿಟ ಎಲ್ಲ ಮೇಲೆ ಡಬ್ಬ ಬಿಡ ಅವ್ನು ಅಷ್ಟನ್ನ ತಿಕ್ಕಿದ್ವು. ಈಗ ನೀರು ತುಂಬಿಟ್ಟಿದ್ವನ, ಖಾಲಿ ಆದವನ ಈಗ ಅವು. ಹಾಂ ಅಷ್ಟು ಅಲ್ಲಿ ಇಡಕ್ಕೆ ಹೋಗ್ಬಿಡ್ರಿ, ಏನು ಭಾಳ ಸಾಮಾನು ಸಾಮಾನು ಮಾಡ್ಬೇಡ್ರಿ ಇಲ್ಲಮ್ಮ. ಹ್ಞೂ ಪಪ್ಪಾಯಣ್ಣ ಅಷ್ಟು ತಿಂದೆ
ಇಲ್ಲವ ಐತಿಲ್ಲ.
ಅರ್ಧದೊಳಗೆ ಅವ ಒಂದು ನಾಲ್ಕು ಪೀಸ್ ಇಟ್ಟಿಯಲ್ಲ. ಹೀಟಮ್ಮ ಅದು, ಹೀಟನದು ಅದಿಲ್ಲ, ನಂಗೂ ಗೊತ್ತಿಲ್ಲ ಪಪ್ಪಾಯಣ್ಣ ಬಗ್ಗೆ. ಚಲೋ ಆತ್ ಬಿಡು, ಚಲೋ ಅಂತಾರೆ ಕಣ್ಣಿಗೆ ಪಣ್ಣಿಗೆ ಎಲ್ಲ ಚಲೋ ಅಂತಾರೆ, ತಿಂದು ಚಲೋ ಆತು.
ಇಲ್ಲ ನೋಡ್ರಿ, ಈಗ ಅರ್ಶಿಯಾದ ಅಡುಗೆ ಇವತ್ತ ತರಹ ತರಹದ ಅಡುಗೆಗಳು arishiya ಮಾಡತ್ತಾಳ. ಏನ್ ಮಾಡತ್ತಿ ಅರ್ಶಿಯಾ? ಫಸ್ಟಿಗೆ ಮಸಾಲೆ ದಾಲ್ ಮಾಡತ್ತೀನ?
ಬ್ಯಾಳಿ ಸಾರು.
ಹಾ, ಅದ ಮತ್ತ ಬ್ಯಾಳಿದೊಳಗೆ ಎಲ್ಲ ಇದು ಎಲ್ಲ ಹಾಕ್ಯಾಳ ಈಕಿ.
ಏನ್ ಹಾಕ್ಯಾಳ? ಏನ್ ಹಾಕಿದೆ ಅರ್ಶಿ ಅದ್ರಾಗ?
ಸೊಪ್ಪ, ಪಾಲಕ್ ಹಾಕ್ಯಾಳ, ಆಮೇಲೆ ಬದ್ನಿಕಾಯಿ ಅದೇನ ಹಾಕ್ಯಾಳ.
ಹ್ಮ್ ಜೀರಿಗೆ ಬೆಳ್ಳುಳ್ಳಿ ಹಾಕಿಲ್ಲ?
ಇಲ್ಲ.
ಅಯ್ಯ ಹಾಕ್ಬೇಕಾಯ್ತು ಅದನ್ನ, ಇನ್ನೂ ಚಲೋ ಹಾಕಿತ್ತು.
ಒಂದೆರಡು ಜೀರಿಗೆ ಬೆಳ್ಳುಳ್ಳಿ ಹಾಕ್ಬೇಕು ಅದಕ್ಕೆ, ಮಸ್ತ್ ಆಕೈತಿ.
ಘಮ ಘಮ ವಾಸನೆ ಬರ್ತೈತಿ, ಮಸ್ತ್ ಆಕೈತಿ.
ನೀ ಮೊದ್ಲೇ ಹೇಳ್ಬೇಕಿತ್ತು ನನಗೆ.
ಹೇಳಿಲ್ಲೇನು ಮಮ್ಮಿ ಈಕಿಗೆ ಮೊದ್ಲ ಮೊದ್ಲ ಹೇಳಿಲ್ಲ ಈಕಿಗೆ?
ಇಲ್ಲ ನಮ್ಮ ಅರ್ಶಿಯ ಸೊಪ್ಪು ಒಗ್ಗರಣೆ ಕೊಡಕತ್ತಾಳ್ರಿ. ಆ ಕಡೆ ಅನ್ನಕ್ಕೆ ಇಟ್ಲ. ನಾನು ಅಷ್ಟು ಬಾಂಡೆ ಹಾಕೊಂಡಿನಿ. ನಮ್ಮ ಅರಿಪ ಇದು ಅರ್ಬಿ ಒಗ್ಯಾಕತ್ತಾನ್ರಿ. ಸ್ವಲ್ಪ ಅರ್ಬಿ ಅದಾವು, ಅರ್ಬಿ ಹೋಗೋದು ಆಕಿ ಜಳಕ ಮಾಡ್ತಾಂತ್ರಿ. ನೀರು ಇಟ್ಟಿನಿ. ನೀನು ಜಳಕ ಮಾಡ್ತೀಯನ್ವ ಈಗ? ಜಳಕ ಮಾಡ್ಬಿಡ್ತೀರಾ? ಹ್ಞೂ, ನೀರು ಇಟ್ಟಿನಿ ನೋಡ. ಆಮೇಲೆ ತೊಕ್ಕೊಂಡು ಮಕ್ಕೊಂಬಿಡ್ರಿ. ಬೆಳಿಗ್ಗೆ ತಣ್ಣ ಹತ್ತೈತಂತ್ರಿ. ಈಗ ತೊಕ್ಕೊಂತಾರಂತವ್ರು, ತೊಕ್ಕೊರಿವ ಅಂತ ಹೇಳಿ. ಹ್ಞೂ ಇಲ್ಲಿ ನಮ್ಮ ಅರಿಪನೆಲ್ಲ ಸ್ವಚ್ಛತಾ ಸ್ವಚ್ಛ ಭಾರತ ಶುರು ಆತ್ರಿ. ಅರ್ಬಿ ಒಗದು ಹಾಕಿದ್ದೆ, ಅರ್ಬಿ ಒಗದು ಹಾಕಿ ಆಕಿ ಸ್ವಚ್ಛತಾ ಮಾಡಾಕತ್ತಾಳ. ಈಗ ನಾನು ಅಂಗಡಿಗೆ ಹೋಗಿ ಬರ್ತೀನಿ ರೀ. ಅಮ್ಮನ ಅಂಗಡಿಗೆ ಹೋಗೇ ಇಲ್ರಿ ನಾನು. ಹೋಗಿ ಮೀನಿನ ಅದು ಅದು ನೋಡ್ಕೊಂಡು ಬರ್ತೀನಿ ರೀ ವಾಪಸ್ ಪಟ್ಟ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.